Hi viewers, welcome back to another video. ಇವತ್ತು ನಾನು ಕುಂಬಳಕಾಯಿ ಸಾರು ದೇವಸ್ಥಾನದ ಶೈಲಿಲಿ sambar ಮಾಡೋದಕ್ಕೆ ಅನ್ನೋ ಬೇಕಾಗಿರೋ ಸಾಮಗ್ರಿಗಳನ್ನ ನಿಮಗೆ ತೋರಿಸ್ತಾ ಇರೋದು ಆಗಿದೆ. ನೀವುಗಳು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಇನ್ನೊಂದು ವಿಷಯ, ದಯವಿಟ್ಟು ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲ ತಿಳಿಸಿ. ಆವಾಗ ನನಗೂ ಅದು ಎಲ್ಲ ಚಾನಲ್ ಈ ಥರ ಇದೆ ಅನ್ನೋದು ಗೊತ್ತಾಗುತ್ತೆ, ಅವರು ಸಬ್ಸ್ಕ್ರೈಬ್ ಮಾಡ್ತಾರೆ ನಾನು ಮಾಡ್ತಾ ಇರೋ ವಿಡಿಯೋ ಇಷ್ಟ ಆದರೆ ಅವ್ರಿಗೆ. ಹಂಗಾಗಿ ನಿಮ್ಮ ಕಡೆಯಿಂದ ಖಂಡಿತ ದಯವಿಟ್ಟು ಮಾಡಿ. ಇವಾಗ ಏನೇನು ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ನಾನು ನಿಮಗೆ ತಿಳಿಸ್ತಾ ಬರ್ತೀನಿ. ಕುಂಬಳಕಾಯಿ ದಪ್ಪ ಗಾತ್ರದ್ದೇನಿರಲಿಲ್ಲ, ಇದು ಕಾಲು ಕೆ ಜಿ ಕಾಲು ಕೆ ಜಿಲಿ ನಾನು ಅರ್ಧ ಮಾಡ್ಕೊಂಡಿದ್ದೀನಿ ಈ ಕುಂಬಳಕಾಯಿದ್ದದ್ದು. ಇದರಲ್ಲಿ ಬರೋ ಸೀಡ್ಸ್ಗಳದ್ದು ಎಲ್ಲ ನಾನು ತೆಗೆದ್ಬಿಟ್ಟು ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿರೋದು ಆಗಿದೆ. ಆಮೇಲೆ ಮನೇಲಿ ಮಾಡಿರೋ ಖಾರದ ಪುಡಿನೇ, ಧನ್ಯ ಧನ್ಯನೂ ಅಷ್ಟೇ ಇನ್ನೂ ಸ್ಮೆಲ್ ಇದೆ, ನಾನು ಮಾಡಿದ್ದು ಎಷ್ಟು ದಿನ ಆಗಿದೆ. ಮನೇಲೇ ಮಾಡೋದ್ರಲ್ಲೇ ಬೇರೆ ಇರುತ್ತಲ್ವ ಟೇಸ್ಟು, ಹಾಗಾಗಿ ಧನ್ಯ ಹುರಿದು ಮಾಡಿರೋದು ಮನೇಲೇ ಪೌಡ್ರದು ತೊಗೊಂಡಿದ್ದೀನಿ ಧನ್ಯದ್ದು. ಇದು ಬಂದುಬಿಟ್ಟು ಖಾರದ ಪುಡಿ ಬಂದುಬಿಟ್ಟು ಒನ್ ಟೇಬಲ್ ಸ್ಪೂನು, ಧನಿಯಾ ಬಂದುಬಿಟ್ಟು ಒನ್ ಟೇ ಒಂದು ಸ್ಪೂನ್ ಮೇಲೆ ಇನ್ನೊಂದು ಚೂರಾಗಿದೆ ಅಷ್ಟೇ ತೊಗೊಂಡಿರೋದು ಧನಿಯಾ ಪೌಡ್ರು. ಮತ್ತು ಇದು ಅರಿಶಿನ, ಅರಿಶಿನ ಅದು ಬೇಯುವಾಗ ಹಾಕ್ಕೊಳ್ಳೋದಕ್ಕೋಸ್ಕರ ಅಷ್ಟೇ. ಮತ್ತು ಕೊಬ್ಬರಿ, ಹಸಿ ಕೊಬ್ಬರಿದು ಒಂದು ಚಿಪ್ ಇಟ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಎಣ್ಣೆ ಬೇಕಾಗಿರೋಷ್ಟು ನಾವು ಅಲ್ಲಿದ್ದು ನೋಡಿಕೊಂಡು ಎಷ್ಟು ಬೇಕಾಗತ್ತೆ ಅನ್ನೋದಕ್ಕೋಸ್ಕರ ಇಷ್ಟು ಅಳತೆಯಲ್ಲಿ ನಾನು ಇಟ್ಕೊಂಡಿರೋದಾಗಿದೆ ಎಣ್ಣೆ. ಆಮೇಲೆ ಈರುಳ್ಳಿನೂ ಅಷ್ಟೇ, ಇದು ಒಗ್ಗರಣೆ ಮಾಡ್ಕೊಳ್ಳುವಾಗ ಬೇಕಾಗುವ ಈರುಳ್ಳಿ, ಚಿಕ್ಕ ಗಾತ್ರದ ಈರುಳ್ಳಿನೇ ಒಂದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು, ತೋರ್ಸೋದಕ್ಕೆ ಅಂತ ಹಂಗಿಟ್ಟಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಮತ್ತು ಸಾಸಿವೆ ಇದು ಒಗ್ಗರಣೆಗೆ. ಇದು ಬಂದ್ಬಿಟ್ಟು ಬೆಲ್ಲ, ನಿಮ್ಮದು ಮನೇಲಿ ಉಂಡು ಬೆಲ್ಲ ಇದ್ದರೆ ಉಂಡಿನ ಬೆಲ್ಲ ಅದು ದಯವಿಟ್ಟು ಹಾಕಿ. ಇದು ನನ್ನ ಮನೇಲಿ ಇರಲಿಲ್ಲ, ಅದಕ್ಕೋಸ್ಕರ ನಾನು ಇದನ್ನೇ ಹಾಕ್ತಾ ಇದ್ದೀನಿ. ಆಮೇಲೆ ಹುಣಸೆಹಣ್ಣು, ಇದು ಹುಣಸೆಹಣ್ಣು ನೆನೆಸ್ತೀನಿ ನಾನು ನೀರಲ್ಲಿ, ನೆನೆಸ್ಬಿಟ್ಟು ಆಮೇಲೆ ಹಾಕೋದಾಗತ್ತೆ. ಮೆಂತ್ಯ, ಉದ್ದಿನ ಬೇಳೆ ಒಂಚೂರು ಟೇಸ್ಟ್ ಚೇಂಜ್ ಆಗೋದಕ್ಕೆ ದೇವಸ್ಥಾನದ ಶೈಲಿದು ಮಾಡ್ತಾ ಇರೋದಲ್ವ, ಅದಕ್ಕೆ ಅದನ್ನೊಂಚೂರು ತೊಗೊಂಡಿದ್ದೀನಿ ಅಷ್ಟೇ. ಎಲ್ಲ ಕಡಿಮೆ ರೇಷಿಯೋಲೇ ತೊಗೊಂಡಿರೋದು. ಇದನ್ನು ಇದನ್ನು ಅಂತಲೂ ಹೇಳ್ತಾರೆ ಇದನ್ನು.
ಕುಂಬಳಕಾಯಿ ಅಂತಾರೆ, ಮತ್ತು ಇದು ಬಂದ್ಬಿಟ್ಟು ಮಂಗಳೂರು ಸೌತೆಕಾಯಿ ಅಂತಾರೆ. ಅದೇ ಇದು ಮಂಗಳೂರಲ್ಲೆಲ್ಲ ಇದೆಲ್ಲ ಮಂಗಳೂರು ಸೌತೆಕಾಯಿ ಸಾಂಬಾರು ಅಂತಲೇ ಹೇಳೋದು. ದೇವಸ್ಥಾನಗಳಿಗೆಲ್ಲ ಹೋದಾಗ ಸಿಗುತ್ತಲ್ಲ ಹಾ ಇದು ಇಷ್ಟೇ ಬೇಕಾಗಿರೋದು. ಒಂದು ಕಡಾಯಿ ಬೇಕಾಗತ್ತೆ, ಇಷ್ಟಿದ್ರೆ ಸಾಕು ಅಷ್ಟೇ. ಇವತ್ತದ್ದು ಸಾಂಬಾರು ಏನು ಮಾಡಬೇಕು ಮಾಡಬೇಕು ಅಂತ ತಲೆ ಕೆಡಿಸ್ಕೊಂಡಾಗ ಇಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಎಲ್ಲ ಬೇಗ ಮುಗಿಸ್ಬಿಡ್ಬೋದು. ಇದ್ರ ಮೇಲೆ ಹೇಗೆ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಚಿಕ್ಕ ಕುಕ್ಕರ್ ಇಟ್ಕೊಂಡಿರೋದಾಗಿದೆ, ತೊಳೆದಿರೋದು ಡ್ರೈಯೇ ಆಗಿದೆ. ಸ್ಟವ್ ಅಂಟ್ಕೊಂಡು ಬಿಡೋಣ. ಹೈ ಫ್ಲೇಮಲ್ಲೇ ಇದೆ, ಹಾಗೆ ಇರಲಿ. ಇವಾಗೆಲ್ಲ ಡ್ರೈ ಆಗಿರೋದ್ರಿಂದ ನಾವು ಇಮಿಡಿಯೇಟಾಗಿ ಎಣ್ಣೆ ಹಾಕ್ಕೊಂಡು ಬಿಡೋಣ. ಇದೊಂದು ಐದು ಹತ್ತು ನಿಮಿಷ ಕಾಯಲಿ ಎಣ್ಣೆ. ಎಣ್ಣೆ ಕಾದಿದೆ. ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದಿದ್ದು ಮಂಗಳೂರು ಸೌತೆಕಾಯಿನ ಕಟ್ ಮಾಡ್ಕೊಂಡಿದ್ರಲ್ಲ ತೊಳೆದು, ಅದನ್ನು ಹಾಕೊಂಡು ಬಿಡೋಣ. ಯಾಕಂದರೆ ಇವಾಗ ಬಾಡಿಸ್ಬೇಕಾಗತ್ತೆ, ಅದಕ್ಕೋಸ್ಕರ. ಈ ಇದು ನನ್ನ ಕಡಾಯಲ್ಲಿ ಇದರಲ್ಲಿ ಇಟ್ಕೊಂಡಿಲ್ಲ, ಯಾಕೆ ಕುಕ್ಕರಲ್ಲಿ ಇಟ್ಕೊಂಡೆ ಅಂದರೆ ಇದು ಸ್ವಲ್ಪ ಬೇಯಬೇಕಾಗತ್ತಲ್ಲ, ಆವಾಗ ನಮ್ಗೆ ಇದ್ರಲ್ಲಿ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಹಾಗೆ ಇದನ್ನೇ ಇಟ್ಕೊಂಡಿದ್ದಾಗಿತ್ತು. ಹೈ ಫ್ಲೇಮಲ್ಲೇ ಇರೋದ್ರಿಂದ ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಬಾಡಿಸ್ತಾ ಇರೋಣ. ಹಾಗೆ ಅರ್ಶಿನ ಇಟ್ಕೊಂಡಿದ್ರಲ್ಲ, ಆ ಅರ್ಶಿನದ್ದು ಹಾಕೊಂಡ್ಬಿಡೋದಾಗತ್ತೆ. ಹೈ ಫ್ಲೇಮಲ್ಲಿ ಏನಾದರೂ ಸೀದೋದ್ರೆ ಕಷ್ಟ ಆಗ್ಬೋದು ಅಂತ ನಾನು ಲೋ ಫ್ಲೇಮ್ಗೆ ಹಾಕ್ಕೊಂಡೆ. ಯಾಕಂದರೆ ಇದನ್ನ ಇಷ್ಟು ಬಾಡಿಸ್ಬಿಟ್ಟು ತಿರ್ಗಾ ನಾವು ತಗೊಳ್ತೀವಲ್ಲ, ಅದಕ್ಕೋಸ್ಕರ. ಜಾಸ್ತಿ ಹಾಕೇ ಇಲ್ಲ ನೋಡಿ ನಾನು ಅರ್ಶಿನ, ಕಡಿಮೆನೇ ಇದು ಮಾಡಿರೋದು. ಎಷ್ಟು ಚೆನ್ನಾಗಿ ಬಾಡಿಸ್ಕೋತೀವಿ ಆವಾಗ ಹಸಿ ಸ್ಮೆಲ್ಲು ಇದು ಎಲ್ಲ ಹೋಗುತ್ತೆ. ಕಾಯಿ ಇತ್ತಲ್ಲ, ಆ ಕಾಯಿನ ರುಬ್ಕೊಂಡಿರೋದು ಆಗಿದೆ, ಇಷ್ಟು ಬಂದಿದೆ. ಈ ಪ್ಲೇಟಲ್ಲಿ ಇರೋದದ್ದು ಎಲ್ಲ ಹಾಕ್ಬೇಕಾಗತ್ತೆ. ಸಾಸಿವೆದು ಬೇಕಂದ್ರೆ ಸ್ಕಿಪ್ ಮಾಡ್ಕೋಬಹುದು, ಅದೇನು ಬೇಡ. ರುಚಿಗೆ ತಕ್ಕಷ್ಟು ಉಪ್ಪು ಇದ್ರದ್ದು ಏನೇನಿತ್ತು ಪ್ಲೇಟಲ್ಲಿ ಎಲ್ಲ ಪೂರ ಹಾಕ್ಬಿಟ್ಟಿದ್ದೀನಿ ನಾನು, ಯಾಕಂದ್ರೆ ಅದೆಲ್ಲ ಗ್ರೈಂಡ್ ಆಗ್ಬೇಕಲ್ಲ, ಅದಕ್ಕೋಸ್ಕರ. ಕಾಯ್ದು ಮುಂಚೆನೆ ಗ್ರೈಂಡ್ ಮಾಡ್ಕೊಂಡಿದ್ದೆ, ಇವಾಗ ಇನ್ನು ಮಿಕ್ಕಿದದ್ದು ಗ್ರೈಂಡ್ ಮಾಡಿ ಪೌಡ್ರ್ ಮಾಡ್ಕೊಂಡ್ಬಿಡೋಣ.
ನೋಡಿ, ಅರ್ಶಿನದ ಸ್ಮೆಲ್ಲು ಹೋಗಿದೆ, ಮತ್ತೆ ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಿದೆ ನೋಡಿ. ಅಂಟದು ಇದ್ರದ್ದು ಎಲ್ಲ ಏನೂ ಇಲ್ಲ, ನೀಟಾಗಿ ರೋಸ್ಟ್ ಮಾಡಿದೀವಲ್ವಾ ಹತ್ತು ನಿಮಿಷದ ಮೇಲೆ, ಹಾಗಾಗಿ ನೀಟಾಗಿ ಆಗಿದೆ. ಇವಾಗ ಇದನ್ನೆಲ್ಲ ಏನ್ ಮಾಡ್ಕೋಬೇಕಂದ್ರೆ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೋಬೇಕಾಗತ್ತೆ, ಎಲ್ಲ ಹಾಕೋಬೇಕಾಗತ್ತೆ ಚೆನ್ನಾಗಿ. ಇವಾಗ ನಾವು ರೋಸ್ಟು ಮಾಡಿರೋದಾಗಿದೆ, ಆ ಹಸಿ ಸ್ಮೆಲ್ಲು ಹೋಗಿದೆ, ಅರ್ಶಿನದ ಸ್ಮೆಲ್ಲು ಹೋಯ್ ಹೋಗಿದೆ, ಅದು ಚೆನ್ನಾಗಿ ಹಿಡ್ದಿದೆ ಇದಕ್ಕೆ. ಹಾಗಾಗಿ ಪೂರ ಏನಿದೆ ಅದರದ್ದೆಲ್ಲ ನೀಟಾಗಿ ತಗೊಂಡು ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡೋಣ. ಹಾಕಿರೋ ಎಣ್ಣೆ ನನಗೆ ತುಂಬ ಸಾಕಾಗುತ್ತೆ ಅನ್ಸುತ್ತೆ. ಈರುಳ್ಳಿ ಒಂದು ಇಟ್ಕೊಂಡಿದ್ನಲ್ಲ, ಅದು ಕಟ್ ಮಾಡಿದ್ದೀನಲ್ಲ, ಅದನ್ನ ಹಾಕೊಂಡು ಬಿಡ್ತಾ ಇದ್ದೀನಿ. ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದಾಗಿತ್ತು ಈರುಳ್ಳಿ, ಅದನ್ನ ಹಾಕೊಂಡು ಅದು ಲೈಟ್ ಬ್ರೌನ್ ಆಗೋವರೆಗೂ ಬಾಡ್ಸ್ಕೊಳ್ಳೋಣ. ಮಧ್ಯದಲ್ಲಿ ಏನಾದ್ರೂ ಎಣ್ಣೆ ಬೇಕಂದ್ರೆ ಒಂಚೂರು ಹಾಕ್ಬೇಕಾಗತ್ತಷ್ಟೇ, ಇಲ್ಲ ಅಂದ್ರೆ ಬೇಡ. ಸಾರಿ, ನೋಡಿ ಎಣ್ಣೆ ತುಂಬ ಸಫಿಷಿಯಂಟ್ ಆಗಿದೆ, ಸಾಕಾಗತ್ತೆ. ಇದನ್ನ ಒಂದು ಹತ್ತು ನಿಮಿಷ ಹೈ ಫ್ಲೇಮಲ್ಲಿ ಇಟ್ಕೊಂಡೆ ನಾನು ಬಾಡಿಸ್ಬಿಡ್ತೀನಿ. ಈರುಳ್ಳಿ ಎಲ್ಲ ಚೆನ್ನಾಗಿ ರೋಸ್ಟೆಡ್ ಆಗಿದೆ. ಇವಾಗ ಅದು ಇಟ್ಕೊಂಡಿದ್ರಲ್ಲ ಎಲ್ಲನೂ ಗ್ರೈಂಡ್ ಮಾ ಇದ್ರದ್ದು ಮಾಡಿ ರೋಸ್ಟ್ ಮಾಡಿ ಸೌತೆಕಾಯಿ ಇದ್ದರ್ದು ಮಂಗಳೂರು ಸೌತೆಕಾಯಿ ಅದನ್ನ ಈಗ ಹಾಕೊಳ್ಳೋಣ. ಅದು ಹಾಕೊಂಡಿದ್ದು ಇಮಿಡಿಯೇಟಾಗಿ ಎಲ್ಲ ಪೂರಾನು ಇದು ಮಾಡಿಬಿಡೋಣ. ಎಲ್ಲನೂ ಸೇರ್ಬೇಕಲ್ಲ, ಅದಕ್ಕೋಸ್ಕರ ಎಲ್ಲ ಈರುಳ್ಳಿ ಇದು ಎಲ್ಲ ಜೊತೇಲಿ ಬೇಯಲಿ ಅನ್ನೋದಕ್ಕೆ. ಆಮೇಲೆ ಖಾರದ ಪುಡಿ ನಾವು ಮನೇಲೇ ಮಾಡಿದ್ದು ಖಾರದ ಪುಡಿ ಇಟ್ಕೊಂಡಿದ್ದು ಒನ್ ಸ್ಪೂನ್ದು, ಧನಿಯಾ ಒಂದು ಕಾಲು ಟೇಬಲ್ ಸ್ಪೂನ್ದು. ಇವಾಗ ಇದನ್ನ ಹಾಗೆ ಎಣ್ಣೆ ಏನು ಹಾಕ್ಲಿಲ್ಲ, ಏನು ಮಾಡ್ಲಿಲ್ಲ, ಇರೋದ್ರಲ್ಲೇ ನೀಟಾಗಿ ರೋಸ್ಟ್ ಮಾಡ್ತಾ ಐದರಿಂದ ಹತ್ತು ನಿಮಿಷ ಬರೋಣ. ನೋಡಿ, ಹತ್ತು ನಿಮಿಷ ಬಿಟ್ರಲ್ಲ, ಎಣ್ಣೆ ಇದು ಎಲ್ಲ ಬಿಟ್ಕೋತಾ ಇದೆ, ಎಷ್ಟು ಚೆನ್ನಾಗಿ ಹಿಡ್ದಿದೆ. ಹಂಗಾಗಿ ಈಗ ಒಂಚೂರು ಹುಣ್ಸೆಹಣ್ಣು ನೆನ್ಸ್ಕೊಂಡಿದ್ನಲ್ಲ, ಆ ಹುಣ್ಸೆಹಣ್ಣು ಹಾಕೊಳ್ಳೋಣ.
ಹುಣ್ಸೆಹಣ್ಣು ರಸ ಮತ್ತು ಒಗ್ಗರಣೆ ಇದನ್ನ ಗ್ರೈಂಡ್ ಮಾಡ್ಕೊಂಡಿದ್ನಲ್ಲ ಎಲ್ಲನೂ ಬೇಕಾಗಿರೋದ್ರದ್ದು, ಹಾಂ ಅದನ್ನು ಹಾಕ್ಬಿಟ್ಟು ನೀಟಾಗಿ ಇವಾಗ ಚೆನ್ನಾಗಿ ಇದನ್ನು ಅಷ್ಟೇ ಒಂದು ಹತ್ತು ನಿಮಿಷ ಈ ಇದು ಎಲ್ಲ ಹಸಿ ಸ್ಮೆಲ್ ಹೋಗಲಿ, ಯಾಕಂದರೆ ಕಾಯೆಲ್ಲ ಹಾಗೆ ನಾವು ಗ್ರೈಂಡ್ ಮಾಡಿರೋದಲ್ವಾ, ಅದರದ್ದು ಹಸಿ ಸ್ಮೆಲ್ ಹೋಗಲಿ. ಅದು ಹಾಗಾದ್ಮೇಲೆ ಏನು ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ನೋಡಿ, ನೀಟಾಗಿ ಆಗಿದೆ. ಇವಾಗ ನೀರು ಹಾಕ್ಕೊಳ್ಳೋಣ. ಈ ಅಳತೆಲಿ ಇಟ್ಕೊಂಡಿದ್ದೀನಿ ನಾನು ನೀರು, ಈ ಗ್ಲಾಸ್ ಅಳತೆಲಿ ನೋಡ್ಕೊಂಡು ಹಾಕ್ಕೊಳ್ತೀನಿ. ಯಾಕೆ ಅಂದರೆ ಅದು ಸೌತೆಕಾಯಿ ಸ್ವಲ್ಪ ಆ ನೀರು ಇದರಲ್ಲಿ ಅಂಶದಲ್ಲಿ ಇಷ್ಟರಲ್ಲಿ ಬೇಯ್ತಾ ಇಲ್ವಾ ಅಂತ ನೋಡ್ಕೊಳ್ಳೋದಕ್ಕೋಸ್ಕರ ನಾನು ಅಷ್ಟೇ ತಗೊಂಡು ಹಾಕಿದ್ದೀನಿ. ಮತ್ತು ನಮಗೆ ಸಾರು ಕ್ವಾಂಟಿಟಿನೂ ಸ್ವಲ್ಪ ತಿಕ್ಕಾಗೆ ಇರಲಿ ಅನ್ನೋದಕ್ಕೋಸ್ಕರ ಇಷ್ಟು ಮಾಡಿರೋದ್ರದ್ದಾಗಿದೆ. ಇದನ್ನು ಬೇಕಂದರೆ ಇವಾಗ ಹಾಗೆ ಕುಚ್ಕೋಬೋದು, ಇಲ್ಲ ಅಂತ ಅಂದರೆ ನೀವು ಸ್ವಲ್ಪ ಇದು ಮಾಡ್ಬೋದು, ಏನ ವಿಸಿಲು ಒಂದು ವಿಸಿಲ್ನು ಕುಗ್ಸ್ಕೋಬೋದು ಹಾಗಿದೆ. ಇದು ಹೀಗೆ ಚೆನ್ನಾಗಿ ಬೇಯಲಿ, ಉಪ್ಪು ಖಾರ ಎಲ್ಲ ಕರೆಕ್ಟ್ ರೇಷಿಯೋಲಿ ಇದೆಯಾ ಇಲ್ವಾ ಅಂತ ಏನು ಅಂತ ಎಲ್ಲ ನೋಡೋದಾಗುತ್ತೆ. ಸಾಂಬಾರ್ ರೆಡಿ ಆಗಿದೆ, ಸೌತೆಕಾಯಿ ಮಂಗಳೂರು ಸಾಂಬಾರು ಎಲ್ಲ ಕರೆಕ್ಟ್ ರೇಷಿಯೋಲಿ ಬಂದಿದೆ, ಚೆನ್ನಾಗಿ ಕುದಿಸಿರೋದು ಆಗಿದೆ. ಇದನ್ನ ನೆಕ್ಸ್ಟ್ ಇನ್ನೇನಿಲ್ಲ, ಇದನ್ನ ಹಾಕ್ಬಿಟ್ರೆ ಒಗ್ಗರಣೆಗೆ ಹಾಕ್ಬಿಟ್ರೆ ಸರಿ ಹೋಗುತ್ತೆ ಅಷ್ಟೇನೆ. ಅದು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಎಣ್ಣೆ ಚೆನ್ನಾಗಿ ಕಾದಿದೆ. ಎಣ್ಣೆ, ತುಪ್ಪ, ನೀವು ಮನೆಗಳಲ್ಲಿ ಸಾಂಬಾರ್ಗೆ ಏನು ಹಾಕ್ತೀರಾ ಅದನ್ನ ಹಾಕೋಬೋದು. ಎಣ್ಣೆ ಚೆನ್ನಾಗಿ ಕಾದಿರೋದ್ರಿಂದ ಸಾಸಿವೆ ಹಾಕೊಂಡ್ಬಿಡ್ತೀನಿ. ಅದು ಚಿಟಪಿಟ ಅಂತ ಬರೋವರೆಗೂ ಕಾಯ್ಬೇಕಾಗತ್ತೆ. ಆಗ್ಲಿ ಅದು. ಅದು ಹಾಗಾದ್ಮೇಲೆ ಲಾಸ್ಟಿಗೆ ಹಿಂಗೆ ಹಾಕ್ಕೊಳ್ಳೋರು ಹಿಂಗೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ನಾವೆಲ್ಲ ಹಾಕೋದಿಲ್ಲ ಹಿಂಗೆಲ್ಲ. ಹಂಗಾಗಿ ಕರಿಬೇವು ಹಾಕ್ತೀನಿ ನಾನು ಲಾಸ್ಟಿಗೆ. ಆದರೆ ಇದು ಚಿಟಪಿಟ ಅನ್ನೋವರೆಗೂ ಹಾಕಬೇಕು, ಇಲ್ಲ ಅಂದರೆ ಅದೇ ಟೇಸ್ಟ್ ಬೇರೆ ಆಗುತ್ತೆ. ಎಣ್ಣೆನೂ ಚೆನ್ನಾಗಿ ಕಾದಿತ್ತಲ್ಲ, ಅದಕ್ಕೋಸ್ಕರ ಹಂಗೆ ಹಾಕಿದ್ದು ನಾನು. ನೋಡಿ ಸಿಡಿತಾ ಇದೆ. ಇವಾಗ ಸಾಸ್ ಇದು ಇದ್ದಿದ್ನ ಕರಿಬೇವು ಇದ್ದಿದ್ನ ಹಾಕ್ಬಿಟ್ಟಿದ್ದೀನಿ. ಸ್ಟವ್ ಆಫ್ ಮಾಡಿಕೊಂಡು ಹಾಗಿರೋ ಸಾರಿಗೆ ಹಾಕ್ಕೊಂಡು ಇಟ್ಕೊಳ್ಳೋದು ಅಷ್ಟೇ. ತುಂಬ ಚೆನ್ನಾಗಿ ಬಂದಿದೆ. ನೀವುಗಳು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನಂಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ನಾನು ಮಾಡ್ತಾ ಇರೋ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಫಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೆಕ್ಸ್ಟ್ ವಿಡಿಯೋಲಿ ನಿಮಗೆ ಸಿಗ್ತೀನಿ. Stay tune.